ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಶಿವಯೋಗೇಶ್ವರರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಸಿದ್ಧರಾಮ ಶಿವಯೋಗಿಗಳ ಚರಣಾರವಿಂದಗಳಿಗೆ ನಮಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರ ಒಂದು ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ತ್ರಿಜಗತಿ ಸಜ್ಜನ ಸಂಗತಿ ರೇಖ ಭವತಿ ಭವಾರ್ಣವ ತರಣೇ ನೌಕಾ. ಈ ಶ್ಲೋಕದ ಮೇಲೆ ಬಹಳ ಸುಂದರವಾಗಿ ಹೇಳ್ಯಾರ. ಸತ್ಸಂಗ ಬಹಳ ಶ್ರೇಷ್ಠ ಅಂತಾರೆ. ಸತ್ಸಂಗ ಅಂದರೆ ಯಾವುದು ಅಂದರೆ ಇದ ಈಗ ಕೂತ್ ಕೇಳಾಕತ್ತಾರಲ್ಲ, ಇದಕ್ಕೆ ಸತ್ಸಂಗ ಅಂತಾರೆ. ಸತ್ಸಂಗ ಸತ್ಸಂಗ ಅಂತಂದರೆ ಏನೂ ಅಂತಲ್ಲ, ನೀವೆಲ್ಲರೂ ಕೂಡ ಭಯಭಕ್ತಿ ಶ್ರದ್ಧೆಯಿಂದ ಸದ್ಗುರುಗಳ ಸನ್ನಿಧಾನಕ್ಕೆ ಬಂದ ಶ್ರವಣ ಮಾಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ, ಮಹಾತ್ಮರ ಉಪದೇಶವನ್ನು ಕೇಳ್ತಾ ಇದ್ದೀರಿ. ಈ ಸದ್ಗುರು ಸನ್ನಿಧಾನದಲ್ಲಿ ಬಂದು ಕೂತ್ಕೊಂಡು ಕೇಳುವುದೇ ಮಹಾಭಾಗ್ಯ, ಬಹಳ ಶ್ರೇಷ್ಠ.
ಏನು ಮಾಡ್ತದೆ? ತರಣೇ ನೌಖ ಅಂತ ನಮ್ಮ ಜನಮರಣ ರೂಪ ದುಃಖವನ್ನು ದೂರ ಮಾಡ್ತದಂತಿದು. ಮಹಾತ್ಮರ ಸನ್ನಿಧಾನ ನಮ್ಮ ಸಕಲ ಪಾಪ ದೋಷಗಳೆಲ್ಲ ದೂರ ಮಾಡಿ ಶಾಶ್ವತವಾದ ಸುಖವನ್ನು, ಭವಸಾಗರವನ್ನು, ಜನಮರಣ ರೂಪಾತ್ಮಕವಾದಂಥ ಭವಸಾಗರವನ್ನು ದಾಟಿಸಿ ನಿತ್ಯ ಸುಖದಲ್ಲಿರ್ತದಂತೆ. ಯಾವುದೋ ಈ ಸತ್ಸಂಗ. ಇದು ಮೂರು ಲೋಕದಾಗೂ ಬಹಳ ದುರ್ಲಭ ಅಂತ ಹೇಳೋರು. ತ್ರಿಜಗತಿ ಅಂದ್ರೆ ಮೂರು ಲೋಕ. ತ್ರಿಜಗತಿ ಸತ್ಸಂಗ ಅತಿ ದುರ್ಲಭ ಅಂತ ಹೇಳ್ಯಾರ. ಮೂರು ಲೋಕದಾಗೂ ಕೂಡ ಇಂಥ ಸಿಗುಂಗಿಲ್ಲ. ಅಂಥದ್ದು ನಮಗೆ ಸಿಗ್ತಾದೆ ಅಂದಮೇಲೆ ನಾವು ಎಂಥ ಭಾಗ್ಯವಂತರು, ಬಹಳ ಭಾಗ್ಯವಂತರು. ಗುರುಗಳ ಕೃಪಾದೃಷ್ಟಿ ನಮ್ಮ ಮೇಲೆ ಬಿತ್ತಂದ್ರೆ ನಾವು ಪಾವನ ಆಗ್ತೀವಿ, ಪವಿತ್ರ ಆಗ್ತೀವಿ. ಮಹಾತ್ಮರು ಜ್ಞಾನಿಗಳು ಕೃಪಾದೃಷ್ಟಿಯಿಂದ ನಮ್ಮನ್ನು ನೋಡಿದ್ರೆ ಹಾಕ್ತದೆ. ನೋಡಿ ಕೆಳರಂ, ಮಾತನಾಡಿ ಕೆಳರಂ, ಮುಟ್ಟೆ ಕೂಡೆ ಕೆಲ ಜೀವರನ್ನ ದೇವರನ್ನಾಗಿ ಮಾಡುವ ಆಚ ಅಂತ ಹೇಳ್ಯಾರ. ಮಹಾತ್ಮರು, ಜ್ಞಾನಿಗಳು, ಸತ್ಪುರುಷರು, ಸಿದ್ಧಪುರುಷರು ನಮ್ಮನ್ನು ಕೃಪಾದೃಷ್ಟಿಯಿಂದ ನೋಡಿದ್ರೆ ಸಾಕಂತ. ನಮ್ಮನ್ನ ಬರೀ ನೋಡಿದ್ರೆ ಸಾಕು, ಕೃಪಾದೃಷ್ಟಿಯಿಂದ ನೋಡಿದ್ರೆ ನಮ್ಮಲ್ಲಿರುವ ದೋಷ ಎಲ್ಲ ಹೋಗ್ಬಿಡ್ತಾವೆ, ಪಾಪ ಎಲ್ಲ ಹೋಗ್ಬಿಡ್ತದೆ, ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳೆಲ್ಲ ಕ್ಷೀಣ ಆಗ್ತಾವೆ, ನಾವು ಪವಿತ್ರರಾಗ್ತೇವೆ ನೋಟ ಮಾತ್ರದಿಂದ. ಮಹಾತ್ಮರ ನೋಡಿದ್ರೆ ಸಾಕಂತ. ಮಾತನಾಡಿ ಅಂದರೆ ಈಗ ಉಪದೇಶ ಮಾಡ್ತಾರಲ್ಲ ಹೆಂಗೆ, ನೋಟದಿಂದನೂ ಉದ್ಧಾರ ಮಾಡ್ತಾರೆ, ಮತ್ತು ಮಾತನಾಡಿ ಅಂದರೆ ಉಪದೇಶ ಮಾಡಿ. ಈಗ ಕೇಳಾಕತ್ತಿರಲ್ಲ, ಧರ್ಮದ ಬಗ್ಗೆ, ಪುಣ್ಯದ ಬಗ್ಗೆ, ಸ್ವರ್ಗಾದಿ ಲೋಕಗಳ ಬಗ್ಗೆ ಎಲ್ಲದರ ಬಗ್ಗೆ ಕೇಳಾಕತ್ತೀರಿ. ನರಕ ಅಂದ್ರೆ ಏನು, ಸ್ವರ್ಗ ಅಂದ್ರೆ ಏನು ಅನ್ನುವುದನ್ನು ಎಲ್ಲ ದಿಕ್ಕಿನಿಂದ ಕೇಳಿಕೊಂಡು ಬ್ರಹ್ಮ ಸ್ವರೂಪವನ್ನು ಯಥಾರ್ಥವಾಗಿ ತಿಳ್ಕೊಂಡು ಧನ್ಯರಾಗಬೇಕನ್ನೋ ಇಚ್ಛೆಯಿಂದ ನಾವಿಲ್ಲಿ ಬಂದಿರ್ತೇವೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಪದ ರಾಶಿ ನಾಶ ಆಗ್ತದೆ, ನಾವು ಪವಿತ್ರ ಆಗ್ತೀವಿ, ಪರಿಶುದ್ಧರಾಗ್ತೀವಿ, ಭಗವಂತನ ಸಾಕ್ಷಾತ್ಕಾರಕ್ಕೆ ಸಾಧನ ಆಗ್ತದೆ ಇದು. ಆದ್ದರಿಂದ ಇಂಥ ಸತ್ಸಂಗ ಸಿಗುವುದು ದುರ್ಲಭ ಅಂತ ತ್ರಿಜಗತಿ ಅಂತ ಹೇಳೋರು. ಮಾತನಾಡಿ. ಇನ್ನು ಮುಟ್ಟೆ ಕೂಡೆ, ಮುಟ್ಟೆ ಅಂದರೆ ನೀವು ಪಾದಕ್ಕೆ ನಮಸ್ಕಾರ ಮಾಡ್ತಾರಲ್ಲ, ಪಾದಕ್ಕೆ ನಮಸ್ಕಾರ ಮಾಡ್ತಾರೆ ಅಥವಾ ಕೈ ಮುಗು ನಮಸ್ಕಾರ ಮಾಡ್ತೀವಿ, ನಮ್ಮ ಮಾಡ್ತಾರೆ. ಮಹಾತ್ಮರ ಆಶೀರ್ವಾದ ನಿಮಗೆ ಆಗ್ತದೆ, ಆಶೀರ್ವಾದದಿಂದಲೂ ನಿಮಗೆ ಉದ್ಧಾರ ಆಗ್ತಾರೆ, ನೀವು ಧನ್ಯರಾಗ್ತೀರಿ. ಪವಿತ್ರವಾದಂಥ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ತೀರಿ. ಈ ಮನುಷ್ಯ ಜನ್ಮ ಶ್ರೇಷ್ಠ. ಈ ಶ್ರೇಷ್ಠವಾದ ಜನ್ಮ ಸಾರ್ಥಕವಾಗಬೇಕಾದರೆ ಮಹಾತ್ಮರ ದರ್ಶನ ಮಾಡಬೇಕು. ಶ್ರೇಷ್ಠವಾಗಬೇಕಾದ್ರೆ ನಾವೆಲ್ಲರೂ ನಮ್ಮ ದೋಷ ಎಲ್ಲ ಕಳ್ಕೊಂಡು ನಾವು ಶುದ್ಧರಾಗಬೇಕಾದ್ರೆ ಮಹಾತ್ಮರ ದರ್ಶನ ಮಾಡಿಕೊಡ್ರಿ, ಜ್ಞಾನಿಗಳ ದರ್ಶನ ಮಾಡಿಕೊಡ್ರಿ, ಸೇವಾ ಮಾಡಿರಿ. ಅವರ ಕೃಪೆಗೆ ಪಾತ್ರ ಆದದ್ದಾದ್ರೆ ನಿಮ್ಮ ಜನ್ಮ ಸಾರ್ಥಕ ಆಗ್ತದೆ, ನಿಮ್ಮ ಜನ್ಮವೇ ಪವಿತ್ರವಾಗಿಬಿಡ್ತದೆ. ಆದ್ದರಿಂದ ಈ ಸತ್ಸಂಗ ಸಿಗೋದು ದುರ್ಲಭ ಅಂತೇಳಿ ಭಾಳ ಸುಂದರವಾಗಿ ಹೇಳ್ಯಾರ. ಸಮಯ ಭಾಳವಾಗಿದೆ. ಇಂಥ ಸತ್ಸಂಗಾದಿಗಳ ಮೂಲಕವಾಗಿ ಯಥಾರ್ಥ ಜ್ಞಾನ ಮಾಡಿಕೊಂಡು ಗುರುಗಳ ಕೃಪಾದ್ವಾರ ನಿತ್ಯ ಸುಖವನ್ನು ಪಡ್ಕೊಂಡು ಧನ್ಯರಾಗ್ರಿ, ಕೃತಾರ್ಥರಾಗ್ರಿ ಅಂತ ಸದ್ಬುದ್ಧಿಯನ್ನು ಗುರುದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಲಿ ಅಂತೇಳಿ ಇವತ್ತಿನ ಪ್ರವಚನಕ್ಕೆ ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಸಮರ್ಥ ಬೆಳಗುವಿನಾರತಿಯ ಗುರುವರ ಬೆಳಗುವಿನಾರತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿರಿ ಗುರುವರ ಅರ್ಥವ ಬೋಧಿಸಿರಿ. ಮುಕ್ಷಾವಾಹನ ಶಂಕರ ನಾಮ ವಿಚಾರವ ಮಾಡಿಸಿರಿ ಗುರುವರ ವಿಚಾರವ ಮಾಡಿಸಿರಿ. ಶ್ಯಾಮಧಾಮ ಶ್ರೀ ರಾಮಾಭಿನ ಶಂಕರ ನೀನಿರುವೆ ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರುವಿರಿ ಗುರುವರ ಶಾಂತಿಯ ಬೀರುವಿರಿ. ಶರಣ ಭಜಕರ ದುರಿತಲೋಗವ ತ್ವರಿತದಿ ನಾಶಿಸಿರಿ ಗುರುವರ ತ್ವರಿತದಿ ನಾಶಿಸಿರಿ. ಪರಕ್ರೂರತಾಪುರ ದೈವದಿಂದಲಿ ನಿರುತಲಿ ವಾಸಿಸಿರಿ ಗುರುವರ ನಿರುತಲಿ ವಾಸಿಸಿರಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವಿನಾರತಿಯ ಗುರುವರ ಬೆಳಗುವಿನಾರತಿ ಬೆಳಗುವಿನಾರತಿ. ಜಯ ಜಯತು ಜಗ ಜನನಿ ಭಗವಾನೇ ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಕಾಳಿಕೆಯು ಯತಿಸುತ್ತಲಿ ಕೀಳಮಧುಯಂಬವನು ಕ್ರೂರ ಕೈಟವರೆಂಬ ಅಸುರರ್ಗಳ ಕಾಳಿ ಪುರುಷೋತ್ತಮನು ಸೀಳುತ್ತಲಿ ಮಸ್ತಕವ ಹೋಳು ಸಸ್ತವ ಮಾಡಿದ ಬಾಲಾಜಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲ. ದುಷ್ಟ ಮಹಿಷಾಸುರರು ಅಷ್ಟ ಪಾಲಕರು ಪಟ್ಟಣಕ್ಕೆ ದೊರೆಯ ದೇವಗಳು ಕಷ್ಟ ಪರಿಹರಿಸಲು ನಿಷ್ಠೆಯು ಮೊರೆಯಿಡಲು ಹುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಸುರರ ಬಾಧಿಸಲವರು ಮೊರೆ ಇಡುತ್ತೀರೆ. ದುರುಳ ದೈತ್ಯರ ಶಿರವ ಅಳಿದು ಹರ್ಷವ ತಾಳ ಗುರು ಚಿದಾನಂದ ಭಾರತಿ ದೇವಿಗೆ ಸದ್ಗುರು.